ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಸ್, ಜೀವನ ಅಂತ ಅಂದಮೇಲೆ ಸಾಕಷ್ಟು ಜನರಿಗೆ ತೊಂದರೆಗಳು ಬರ್ತಾನೆ ಇರುತ್ತೆ. ಆ ತೊಂದರೆಗಳನ್ನ ಹೇಗಪ್ಪ ಬಗೆಹರಿಸ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ದೆ ಒದ್ದಾಡ್ತಾ ಇರ್ತಾರೆ. ಇದ್ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅನ್ಕೊಂಡ್ರ? ಎಸ್, ಅದಕ್ಕೂ ಕೂಡ ಮ್ಯಾಟ್ರ್ ಇದೆ. ನಾನು ಪ್ರತಿನಿತ್ಯ ಬ್ಯಾಟರಾಯನಪುರ ಪೊಲೀಸ್ ಸ್ಟೇಷನ್ ಹತ್ರ ಓಡಾಡ್ತಾ ಇದ್ದೆ. ಅಲ್ಲಿ ಒಂದು ರಾಘವೇಂದ್ರ ಸ್ವಾಮಿ ಅಂತ ಜ್ಯೋತಿಷಾಲಯ ಇದೆ. ಅಲ್ಲಿ ಸಾಕಷ್ಟು ಜನರು ಆ ಜ್ಯೋತಿಷಾಲಯ ಕೇಂದ್ರದ ಹತ್ರ ನಿಂತ್ಕೊಳ್ತಾ ಇದ್ರು. ಏನಪ್ಪ ಇಷ್ಟೊಂದು ಜನ ಇದ್ದಾರಲ್ಲ ಅಂತ ನಾನು ಹೋಗಿ ವಿಚಾರಿಸಿದಾಗ ಆಗ ನನಗೆ ಗೊತ್ತಾಯಿತು, ಅಲ್ಲಿ ಹೋದವ್ರಿಗೆ ಖಂಡಿತವಾಗ್ಲೂ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗಿದೆ ಅಂತ ಹೇಳಿ. ಹಾಗಾದ್ರೆ ಏನೆಲ್ಲ ಸಮಸ್ಯೆಗಳು ನಿವಾರಣೆ ಆಗಿದೆ, ಅಲ್ಲಿರುವಂಥ ಜನರು ಏನು ಹೇಳ್ತಾರೆ, ಜ್ಯೋತಿಷ್ಯ ಕೇಂದ್ರದಲ್ಲಿರುವಂಥ ಗುರುಜಿ ಅವ್ರು ಏನು ಹೇಳ್ತಾರೆ, ಇದೆಲ್ಲವನ್ನ ತೋರಿಸ್ತಾ ಹೋಗ್ತೀವಿ. ಬನ್ನಿ, ನೋಡ್ತಾ ಇರ್ಬೋದು, ನನ್ನ ಹಿಂದೆ ಬೋರ್ಡ್ ಇದೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ಜ್ಯೋತಿಷಾಲಯ ಅಸ್ಟ್ರಾಲಜಿ ಅಂತ ಹಾಕಿದ್ದಾರೆ. ಇನ್ನು ಇಲ್ಲಿಂದ ನೇರವಾಗಿ ಹೋದ್ರೆ, ಅಲ್ಲಿಂದ ಎರಡೇ ಹೆಜ್ಜೆ ನಡ್ಕೊಂಡು ಹೋದ್ರೆ ಒಂದು ಬ್ಲೂ ಕಲರ್ ಬೋರ್ಡ್ ಕಾಣಿಸುತ್ತೆ. ಅಲ್ಲಿ ರಾಘವೇಂದ್ರ ಸ್ವಾಮಿ ಜ್ಯೋತಿಷಾಲಯ ಅಂತ ಇದೆ. ಅಲ್ಲೇ ಸಾಕಷ್ಟು ಜನರು ಇರ್ತಾರೆ. ಬನ್ನಿ, ಬಿಲ್ಡಿಂಗ್ ಹತ್ರನೇ ಹೋಗೋಣ. ಎಷ್ಟು ಜನ ಇದ್ದಾರೆ ಎಲ್ಲವನ್ನು ತೋರಿಸ್ತಾ ಹೋಗ್ತೀನಿ. ಎಸ್, ಇಲ್ಲೇ ಬೋರ್ಡ್ ಇದೆ, ನೋಡ್ಬೋದು. ಇಲ್ಲೇ ಫಸ್ಟ್ ಫ್ಲೋರ್ ಅಲ್ಲೇ ಇದ್ದಾರೆ ಅವರು. ಬನ್ನಿ ಹೋಗೋಣ. ಎಸ್, ಫಸ್ಟ್ ಫ್ಲೋರಲ್ಲಿರುವಂತಹ ರಾಘವೇಂದ್ರ ಜ್ಯೋತಿಷಾಲಯ ಕೇಂದ್ರದಲ್ಲಿ ನಾನಿದ್ದೇನೆ. ಇಲ್ಲಿ ಸಾಕಷ್ಟು ಜನ ಅವರ ಸಮಸ್ಯೆನ ಕೇಳೋದಕ್ಕೆ ಬಂದಿದ್ದಾರೆ. ಅವರನ್ನೇ ಮಾತನಾಡಿಸ್ತಾ ಹೋಗೋಣ, ಏನೆಲ್ಲ ಹೇಳ್ತಾರೆ ನೋಡೋಣ. ಎಸ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ಹಿತೇಶ್ ಕುಮಾರ್ ಅಂತ.
ಹಿತೇಶ್ ಕುಮಾರ್ ಅವರು, ಎಷ್ಟು ದಿನದಿಂದ ಬರ್ತಿದ್ದೀರಾ? ಗುರು ರಾಘವೇಂದ್ರ ಜ್ಯೋತಿಷಾಲಯ ಬಗ್ಗೆ ನಿಮ್ಗೆ ಗೊತ್ತಾಗಿದೆ ಅವಾಗ ಯಾರು ಹೇಳಿದ್ರು? ಆಮೇಲೆ ಮಹೇಶ್ ಭಟ್ ಅವ್ರ ಹತ್ರ ಬಂದ ತಕ್ಷಣ ಏನೆಲ್ಲ ಸಮಸ್ಯೆ ಪರಿಹಾರ ಆಯ್ತು ನಿಮ್ಗೆ?
ನಮಗೆ ತುಂಬ ಕೆಟ್ಟ ಕನಸು ಅಂತ ಬೀಳ್ತಾಯಿತ್ತು, ಜಾಸ್ತಿ ಬೀಳ್ತಾಯಿತ್ತು. ಒಂಥರ ದೆವ್ವ, ಭೂತ ಇದೆಲ್ಲ ತುಂಬ ಕಾಣಿಸ್ತಾಯಿತ್ತು.
ಹ್ಮ್ ಹ್ಮ್
ನಮ್ಮ ಮಹೇಶ್ ಭಟ್ ಗುರೂಜಿಯವ್ರ ಹತ್ರ ಬಂದ್ವಿ ನಾವು. ಆವಾಗ ಅವ್ರು ಒಂದು ಪರಿಹಾರ ಕೊಟ್ಟರು. 1 ವೀಕ್ ಆದಮೇಲೆ ಅದು ಅವ್ರು ಹೇಳ್ದಂಗೆ ಆಯಿತು.
ಹ್ಮ್ ಹ್ಮ್
ಇವಾಗ ಸ್ವಲ್ಪ ಆರಾಮಾಗಿದ್ದೀನಿ, ಖುಷಿಯಾಗಿ ಪೀಸಾಗಿದ್ದೀನಿ.
ಹ್ಮ್ ಹ್ಮ್
ಯಾವ ತಲೆನೋವು ಇಲ್ಲ, ಯಾವ ಸಮಸ್ಯೆನೂ ಇಲ್ಲ, ಚೆನ್ನಾಗಿದ್ದೀನಿ ಇವಾಗ.
ಹ್ಮ್ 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 ಇಲ್ಲಿ ಬಂದ್ಮೇಲೆ ಏನೆಲ್ಲ ಒಳ್ಳೇದಾಯ್ತು, ಏನೆಲ್ಲ ಪಾಸಿಟಿವ್ ನಿಮ್ಮ ಲೈಫಲ್ಲಿ ಚೇಂಜ್ ಆಯ್ತು ಅಂತ?
ನಮ್ಮ ಲೈಫಲ್ಲಿ ಅವ್ರು ಹೇಳ್ದಂಗೆ ಎಲ್ಲ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಾನು ನಂಬಿ ಇನ್ನೊಂದು ಇಬ್ಬರು ಮೂರು ಜನನ ಕಲಿಸ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್ ನಿಮ್ಗೆ ಯಾರು ಹೇಳಿದ್ರು, ಹೆಂಗ್ ಗೊತ್ತಾಯ್ತು ಇಲ್ಲಿ ಹೋದ್ರೆ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೆಂಗ್ ಗೊತ್ತಾಯ್ತು?
ಏನು ನನಗೆ ನಮ್ಮ ಫ್ರೆಂಡು ಅವ್ನ ಎಕ್ಸ್ಪೀರಿಯೆನ್ಸ್ ಮೇಲೆ ಹೇಳ್ದ, ಅವ್ನಿಗಾಗಿರೋದನ್ನ ಹೇಳ್ದ, ಅವನ್ನ ನಂಬಿನೇ ನಾನು ಬಂದೆ.
ಹ್ಮ್ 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 ಹ್ಮ್
ನನಗೂ ನಂಬಿಕೆ ಇರಲಿಲ್ಲ, ಫ್ರೆಂಡ್ ಮಾತು ನಂಬ್ಕೊಂಡು ಬರೋದೇನಿರಲಿಲ್ಲ.
ಹ್ಮ್ ಹ್ಮ್
ನಾನು ಬಂದು ಇಲ್ಲಿ ಹೇಳ್ದ ಮೇಲೇ, ಅವ್ರಾದ್ಮೇಲೆ ನಾನು ನಂಬಿದ್ದು.
ಹ್ಮ್ ಹ್ಮ್ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾವು ಆಯಿತು ಮೇಡಮ್, ಒಂದು 15 ಡೇಸ್ ಆಯಿತು.
ಓಕೆ. ಕೆಟ್ಟ ಕನಸು ಬಿಟ್ರೆ ಬೇರೆ ಏನಾದ್ರು ಸಮಸ್ಯೆ ಇತ್ತಾ ನಿಮಗೆ?
ಕೆಟ್ಟ ಕನಸು ಇನ್ನೊಂದು ಲವ್ ಫೇಲ್ಯೂರ್ದೊಂದು ಆಗಿತ್ತು.
ಹ್ಮ್ ಹ್ಮ್
ನಾನು ನಂಬಿರೋ ಹುಡುಗಿ ನನ್ನ ಬಿಟ್ಟೋಗ್ಬಿಟ್ಟಿದ್ಲು.
ಹ್ಮ್
ಇವಾಗ ತಿರ್ಗಾ ಬರ್ತೀನಿ ಅಂತ ಅಂತ ಇದ್ಲು.
ಹ್ಮ್ ಹ್ಮ್
ನಮ್ಮ ಗುರೂಜಿಯವ್ರು ಹೇಳಿದ್ರು ಅದು ಬೇಡ, ಅದು ಸರಿ ಹೋಗಲ್ಲ ಅಂದರು.
ಹ್ಮ್ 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 ಹ್ಮ್
ಅವ್ರ ಮಾತು ರೆಸ್ಪೆಕ್ಟ್ ಕೊಟ್ಬಿಟ್ಟು ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ madam.
Okay, thank you.
ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಕಾವ್ಯಶ್ರೀ ಅಂತ.
ಕವಿಶ್ರೀ ಅವರು, ಎಲ್ಲಿಂದ ಬಂದಿದ್ದೀರಾ? ಏನ್ ಸಮಸ್ಯೆ ಇತ್ತು ನಿಮ್ಗೆ? ಏನೆಲ್ಲ ಪರಿಹಾರ ಸಿಕ್ತು?
ನಾನು ವಿಜಯನಗರದಿಂದ ಬರ್ತಾ ಇದ್ದೀನಿ. ನನಗೆ ಬಂದ್ಬಿಟ್ಟು ಬ್ಯಾಂಕ್ ಲೋನ್ ಇತ್ತು. ಅದು ಎಷ್ಟೇ ನಾವು ದುಡಿದ್ರೂ ಅದು ಸಮಸ್ಯೆ ಬಗೆಹರಿತಾ ಇರಲಿಲ್ಲ. ಏನು ತೊಂದರೆ ಆಗ್ತಾ ಇದೆ, ಏನು ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಕೊನೆಗೆ ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಎಲ್ಲ ಗುರುಜಿಗಳ್ದು ಬರ್ತಾ ಇದೆ ಬಿಡು ಅಂದ್ಬಿಟ್ಟು ಒಂದು ಸತಿ ಟ್ರೈ ಮಾಡೋಣ ಅಂತ ಇಲ್ಲಿಗೆ ಬಂದೆ. ಬಂದಮೇಲೆ ಮಹೇಶ್ ಭಟ್ ಗುರುಜಿ ಅವ್ರನ್ನ ನಾನು ಭೇಟಿ ಮಾಡಿದ್ಮೇಲೆ ಇವಾಗ ನಾನು ದುಡ್ದಿದ್ದು ದುಡ್ಡಲ್ಲಿ ಸಾಲನೂ ತೀರಿಸಿದೆ, ಮನೆ ಬ್ಯಾಂಕ್ ಲೋನಿಂದನೂ ನಾನು ಅದನ್ನು ಮುಕ್ತ ಮಾಡಿ ಇವತ್ತು ನನ್ನ ಸ್ವಂತ ಮನೇಲಿ ಹ್ಯಾಪಿಯಾಗಿದ್ದೀನಿ. ಮತ್ತು ಒಳ್ಳೆ ಕೆಲಸನೂ ಸಿಕ್ಕಿದೆ, ಕೆಲಸದಲ್ಲೂ ಖುಷಿಯಾಗಿದ್ದೀನಿ. ಅದಕ್ಕೋಸ್ಕರ ಗುರೂಜಿಗೆ ಅಭಿನಂದನೆ ಹೇಳಬೇಕು ಅಂತಲೇ ಬಂದಿದ್ದೀನಿ. ಇನ್ನೂ ಒಂದಷ್ಟು ಜನ ನನ್ನ ಫ್ರೆಂಡ್ಸ್ಗಳಿಗೆ ಎಲ್ರಿಗೂ ಹೇಳೋಣ ಅಂತಿದ್ದೀನಿ. ಖಂಡಿತ ನೀವು ಗುರು ರಾಘವೇಂದ್ರ ಜ್ಯೋತಿಷಾಲಯಕ್ಕೆ ಬನ್ನಿ, ಮಹೇಶ್ ಭಟ್ ಗುರೂಜಿಯವ್ರನ್ನ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆಲ್ಲ ಪರಿಹಾರ ಕಂಡ್ಕೊಳ್ಳಿ. 100% ಪರಿಹಾರ ಸಿಗುತ್ತೆ ಇಲ್ಲಿ ಅನ್ನೋದನ್ನು ನಾನು ಹೇಳ್ತೀನಿ.
ಅಮ್ಮ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಸರಸ್ವತಿ.
ಸರಸ್ವತಿ ಅವರು, ಇಲ್ಲಿ ಬಂದಾದ್ಮೇಲೆ ಏನ್ ಸಮಸ್ಯೆ ಇತ್ತು ನಿಮಗೆ, ಏನ್ ಸರಿ ಹೋಯ್ತು ಅಂತ?
ನಮ್ಮ ಮನೇಲಿ ತುಂಬ ಕಷ್ಟ ಇತ್ತು. ಆದರೆ ನಮ್ಮ ಮನೇಲಿ ನಮ್ಮ ಗಂಡ, ನನ್ನ ಮಕ್ಕಳಿಗೆ ಏನೆಲ್ಲ ಸಮಸ್ಯೆ ಇತ್ತು ತುಂಬ. ಒಂದು ಮಗಳು ಬೇರೆ ಒಂದು ಇದಾಗಿ ತೀರ್ಕೊಂಡ್ಬಿಟ್ರು. ಇಲ್ಲಿ ಬಂದ ನಂತರ ಸ್ವಲ್ಪ ಇರೋದೇ ಬೇಡ ಜೀವನದಲ್ಲಿ, ಬದುಕೋದೇ ಬೇಡ ಅನ್ನೋ ಒಂದು ಆಲೋಚನೆಗಳಲ್ಲಿದ್ದೆ ನಾನು. ಇಲ್ಲಿ ಬಂದು ನಾನು ಸ್ವಲ್ಪ ಸಮಸ್ಯೆಗಳ ಬಗೆಹರಿದಿದೆ. ಆದರೆ ಸಮಸ್ಯೆಗಳು ಅಂದರೆ ತುಂಬ ಹೇಳ್ಕೊಳಕ್ಕಾಗೋದಿಲ್ಲ. ಹೇಳಿದ್ರೆ ದೇವ್ರ ಹತ್ರ ಹೇಳ್ಕೋಬೇಕು, ಇಲ್ಲಾಂದರೆ ಗುರೂಜಿ ಹತ್ರ ಹೇಳ್ಕೋಬೇಕು. ಇಲ್ಲಿ ಮಹೇಶ್ ಭಟ್ ಜ್ಯೋತಿಷ್ ಹತ್ರ ಬಂದು ನಾವು ಕೇಳಿದ್ದು, ಪರವಾಗಿಲ್ಲ, ಒಳ್ಳೇದಾಗಿದೆ ನಮಗೆ. ಈಗ ಸ್ವಲ್ಪ ಈಗ ಒಂದು 2 ತಿಂಗಳಿಂದ ಬರ್ತಾ ಇದ್ದೆ ನಾನು, ಪರವಾಗಿಲ್ಲ ಸರ್.
2 ತಿಂಗಳಿಂದ ಬರ್ತಾ ಇದ್ರಿ, ಹೇಳ್ತಾ ಇದ್ರಿ ಬದುಕೋದೇ ಬೇಡ ಅಂತ ಎಲ್ಲ ಅನ್ಕೋತಾ ಇದ್ರಿ. ಅಷ್ಟು ಕಷ್ಟ ಏನಿತ್ತು?
ಅಷ್ಟು ಕಷ್ಟ ಅಂದರೆ ಮಕ್ಕಳೊಂದು ದಾರಿ, ಗಂಡ ಒಂದು ದಾರಿ ಅಂತಂದಾಗ ಜೀವನ ಬೇಡ ಅನ್ಸುತ್ತಲ್ವಾ.
ಏನ್ ಪೂಜೆ ಹೇಳಿದ್ರು ಗುರುಜಿ ಅವರು ಇಲ್ಲಿ ಬಂದ್ಮೇಲೆ, ಹೆಂಗ್ ಸರಿ ಹೋಯ್ತು?
ಗುರುಜಿಯವ್ರು ಇಲ್ಲಿ ಬಂದ ನಂತರ ಒಂದು ಯಂತ್ರ ಕೊಟ್ಟರು, ಅದನ್ನು ತೊಗೊಂಡೋಗಿ ಮನೆಗೆ ಇಟ್ಟಿದ್ದು, ಒಳ್ಳೇದಾಗಿದೆ. ಈಗ ಒಳ್ಳೆ ಸಮಸ್ಯೆಯಿಂದ ಬಗೆಹರಿಸ್ತಾ ಇದೆ ಅಷ್ಟೇ.
ಇವಾಗ ಏನ್ ಸಮಸ್ಯೆಗೆ ಬಂದಿದ್ದೀರಾ? ಏನು ಒಳ್ಳೆ ವಿಚಾರ ಇದೆಯಾ ಅಥವಾ ಏನೋ ಮನೇಲಿ ಸಮಸ್ಯೆ ಇದೆಯಾ?
ಮಗಂದು ಒಂದು ಸ್ವಲ್ಪ ಸಮಸ್ಯೆ ಇದೆ, ಅದನ್ನು ಕೇಳಕ್ಕೆ ಅಂತ ಬಂದಿದ್ದೀವಿ. ಅದನ್ನು ಸ್ವಲ್ಪ ಏನೋ ಬರಕ್ಕೆ ಕೇಳಿದ್ದಾರೆ, ಕವಡೆ ಹಾಕ್ಲಿಕ್ಕೆ, ಕವಡೆ ಹಾಕಿ ಹೇಳ್ತೀವಿ ಅಂತ ಹೇಳಿ ಬಂದಿದ್ದೀವಿ.
ಓಕೆ, ನಿಮಗೆ ಯಾರು ಹೇಳಿದ್ರು? ಏನು ಯೂಟ್ಯೂಬಲ್ಲಿ ನೋಡಿದ್ರ, ಏನು ಹೆಂಗ್ ಗೊತ್ತಾಯ್ತು?
ಇಲ್ಲ, ನನಗೆ ಒಂದು 3ನೇ ರೋಡ್ನಿಂದ ಯಾರೋ ನಮ್ಗೆ ಪರಿಚಯದವ್ರು ಬರ್ತಿದ್ರು, ಅವ್ರು ಹೇಳಿದ್ರು, ಅದಕ್ಕೆ ಬರ್ತಾ ಇದ್ದೀವಿ.
ಓಕೆ, ಗುರುಜಿನ ಭೇಟಿ ಮಾಡಿದ್ರೆ? ಭೇಟಿ ಮಾಡ್ಬೇಕಾ?
ಆಗಿದೆ, ಇನ್ನು ಈಗ 2ನೇ ಸತಿ ಬಂದಿದ್ದೀವಿ, ಒಳ್ಳೇದಾಗಿದೆ. ಗುರುಜಿ ಅವ್ರು ಸಿಕ್ಕಿದ್ದು ತುಂಬ ಒಳ್ಳೇದಾಯ್ತು ನಮಗೆ. ದೇವ್ರು ಸಿಕ್ಕಿದಂಗೆ ಆಯ್ತು ನಮಗೆ. ಎಕ್ಸ್ಟ್ರಾ ನನಗೇನು ಹೇಳಕ್ಕೆ ಬರ್ತಾ ಇಲ್ಲ.
ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಾರದಾ ಅಂತ.
ಶಾರದಾ ಅವರೇ, ಇಲ್ಲಿ ಜ್ಯೋತಿಷ ಕೇಂದ್ರದಲ್ಲಿ ಬರ್ತಾ ಸಾಕಷ್ಟು ಜನ ನೋಡ್ತಾ ಇದ್ವಿ, ರಶ್ ಇತ್ತು. ಹಾಗೆ ನಿಮ್ಮನ್ನು ಮಾತಾಡ್ಸೋಣ ಅಂತ ಅನ್ಕೊಂಡೆ. ರಾಘವೇಂದ್ರ ಸ್ವಾಮಿ ಜ್ಯೋತಿಷಾಲಯಕ್ಕೆ ಬಂದ್ಮೇಲೆ ಏನೇನು ಸರಿ ಹೋಯ್ತು, ಏನು ಸಮಸ್ಯೆ ಇತ್ತು ನಿಮಗೆ ಅಂತ?
ನಮಗೆ ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು. ಇಲ್ಲಿ ಬಂದಮೇಲೆ ಸ್ವಲ್ಪ ಎಲ್ಲ ಕ್ಲಿಯರ್ ಆಯಿತು.
ಆಮೇಲೆ ಇನ್ನು ನಮ್ಮ ಪಕ್ಕದ ಮನೇಲಿ ಒಬ್ರು ಇದ್ದರು, ಶಾಂತಿ ಅಂತ. ಅವರೂ ಅವ್ರ ಮಗಳನ್ನೆಲ್ಲ ಕರ್ಕೊಂಬಂದಿದ್ರು. ಅವ್ರ ಮಗಳಿಗೆ ಮದುವೆ ಫಿಕ್ಸ್ ಆಗ್ತಾ ಇರಲಿಲ್ಲ. ಗುರೂಜಿ ಮಹೇಶ್ ಭಟ್ ಅವ್ರ ಹತ್ರ ಬಂದಮೇಲೆ ನಮ್ಮ ಮಗಳಿಗೆ ಫಿಕ್ಸ್ ಆಯಿತು ಮದುವೆ. ಇವಾಗ ಅವ್ರು ಮದುವೆ ಮಾಡ್ಕೊಂಡು ಚೆನ್ನಾಗಿದ್ದಾರೆ, ಒಳ್ಳೆ ದೊಡ್ಡ ಮನೆಯೇ ಸಿಕ್ಕಿದೆ, ಎಲ್ಲ ಚೆನ್ನಾಗಿದ್ದಾರೆ ಅಂತೇಳಿ ನನ್ನ ಇಲ್ಲಿಗೆ ಕರ್ಕೊಂಬಂದರು. ಮತ್ತು ನಾನು ಇಲ್ಲಿ ಬಂದೆ. ನಮಗೂ ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು. ಅದರಿಂದ ಈಗ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ. ಮತ್ತು ಒಂದು ಮನೆ ಕಟ್ಟಿದ್ವಿ. ಮನೇಲಿ ಯಾರು ಇವರು ಬಾಡಿಗೆಗೆ ಬಂದ್ರೂ ಯಾರೂ ಜಾಸ್ತಿ ಇರ್ತಾ ಇರಲಿಲ್ಲ. 3 ತಿಂಗಳಿಗೆ 6 ತಿಂಗಳಿಗೆ ಖಾಲಿ ಮಾಡ್ಕೊಂಡು ಹೋಗ್ಬಿಡೋರು. ಈಗ ಅದೆಲ್ಲ ಪ್ರಾಬ್ಲಮ್ ಏನಿಲ್ಲ. ಗುರೂಜಿ ಹತ್ರ ಬಂದಮೇಲೆ ಇದು ಚಕ್ರ ಒಂದು ಮಾಡಿಕೊಟ್ರು. ಅದನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಒಳ್ಳೇದಾಗುತ್ತೆ ಅಂತ ಹೇಳಿದರು. ಬಂದು ಅದೇ ಥರನೇ ನಾವು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಇವಾಗ ಒಂದು 3 ತಿಂಗಳಿಂದ ನಮಗೆ ಯಾವುದು ಪ್ರಾಬ್ಲಮ್ ಇಲ್ಲದೆ ಚೆನ್ನಾಗಿದ್ದೀವಿ ಈಗ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಶ್ರುತಿ ಅಂತ ಮೇಡಮ್.
ಶ್ರುತಿ ಅವರೇ, ರಾಘವೇಂದ್ರ ಜ್ಯೋತಿಷಾಲಯಕ್ಕೆ ಬಂದಿದ್ರಿ. ನಾವು ಕೂಡ ಎಲ್ಲರೂ ಮಾತಾಡಿಸ್ತಾ ಇದ್ವಿ. ಸೊ ನಿಮ್ಮನ್ನು ನೋಡಿ ಮಾತಾಡ್ಸ್ಬೇಕು ಅನ್ನಿಸ್ತು. ಏನೇನು ಸಮಸ್ಯೆ ಇತ್ತು, ಇಲ್ಲ ಬಂದಾದ್ಮೇಲೆ ಏನೇನು ಬದಲಾವಣೆ ಆಗಿದೆ ನಿಮ್ಮ ಜೀವನದಲ್ಲಿ?
ಹಾಂ ಮೇಡಮ್, 2 ಮಂತ್ಸ್ ಬ್ಯಾಕು ನಮ್ಮ ಮನೇಲಿ 2 ನಾಯಿ ಮರಿ ಸತ್ತೋಯ್ತು ಮೇಡಮ್. ಆಮೇಲೆ ಸಡನ್ನಾಗಿ ಒಂದು ಆಕ್ಸಿಡೆಂಟಾಗಿ ಸತ್ತೋಯ್ತು. ಅದು ಸತ್ತು 3 ದಿನಕ್ಕೆ ಇನ್ನೊಂದು ನಾಯಿ ತುಂಬ ಕಷ್ಟಪಟ್ಟು ಚೆನ್ನಾಗೇ ಇತ್ತು. ಅದೇನಕ್ಕೆ ಸತ್ತೋಯ್ತು, ಫುಲ್ ವಾಂತಿ ಎಲ್ಲ ಮಾಡ್ಕೊಂಡು ಗೊತ್ತಾಗಲಿಲ್ಲ. ಆಮೇಲೆ ನಮ್ಮ ಪಕ್ಕದ ಮನೆ ಆಂಟಿಯರೆಲ್ಲ ಹೇಳಿದ್ರು, ನಿಮಗೇನೋ ಪ್ರಾಬ್ಲಮ್ ಆಗಿದೆ, ನಿಮ್ಮ ಮನೆಗೇನೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಹೇಳ್ತಾಯಿದ್ರು. ಬಟ್ ಎಲ್ಲಿ ಹೋಗಬೇಕು, ಯಾರನ್ನ ಕೇಳಬೇಕಂತ ನನಗೆ ಗೊತ್ತೇ ಆಗಲಿಲ್ಲ. ಆಮೇಲೆ ನಮ್ಮ ಪಕ್ಕದ ಮನೆ ಇನ್ನೊಬ್ಬರು ಆಂಟಿ ಬಂದುಬಿಟ್ಟು, ಈ ಥರ ಜ್ಯೋತಿಷ್ಯಾಲಯ ಇದೆ, ಗುರೂಜಿ ಮಹೇಶ್ ಭಟ್ ಅಂತ, ಅಲ್ಲೋಗಿ ಒಂದ್ಸಲಿ ನೀವು ನೋಡಿ ಒಳ್ಳೇದಾಗುತ್ತೆ, ಮತ್ತು ಇದೇ ಥರ ಸಮಸ್ಯೆ ಇದ್ದರೆ ನಿಮ್ಮ ಮನೆಗೆ ತುಂಬ ಕಷ್ಟ ಆಗುತ್ತೆ, ಯಾರಿಗೋ ಮಾಡಿರೋದು ಪ್ರಾಣಿ ಮೇಲೆ ಹೋಗಿದೆ, ಸೊ ನೀವು ಇವಾಗ ಎತ್ತೆಚ್ಕೊಳ್ಳಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅವರು ನಮಗೆ ರೆಫರ್ ಮಾಡಿದರು ಮೇಡಮ್. ಅದಾದಮೇಲೆ 15 ಡೇಸ್ಗೆ ನಾನು ಇಲ್ಲಿ ಬಂದೆ ಮೇಡಮ್. ಇಲ್ಲಿ ಬಂದಾದಮೇಲೆ ಅವರೆಲ್ಲ ಹೇಳಿದರು ನಮ್ಮ ಸಮಸ್ಯೆ ಈ ಥರ ಇದೆ ಅಂದಾಗ ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು ಮೇಡಮ್. ಏನು ಮಾಡಬೇಕು, ಏನಾಗಿದೆ, ಯಾರು ಈ ಥರ ಮಾಡ್ತಿದ್ದಾರೆ ನಿಮ್ಮ ಮನೆಗೆ ಅಂತ ಹೇಳಿದ್ರು. ತುಂಬ ಬೇಜಾರಾಯ್ತು, ಯಾಕಂದರೆ ಗೊತ್ತಿರೋರೇ ನಮಗೆ ಈ ಥರ ಮಾಡಿದ್ರೆ ನಾವು ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಾಗಲಿಲ್ಲ. ಸೊ ದೇವ್ರ ಥರನೇ ಅವರು ಎಲ್ಲ ಎಕ್ಸ್ಪ್ಲೇನ್ ಮಾಡಿದರು, ಈ ಥರ ಆಗಿದೆ, ಈ ಥರ ಮಾಡಬೇಕಂತ ಹೇಳಿದ್ರು. ಸೊ ಅದಾದಾಗ್ಲಿಂದ ಅವ್ರು ಹೇಳಿದ್ದು ಒಂದು ಪೂಜೆ ಎಲ್ಲ ಮಾಡಿಸಿದ್ವಿ ಮನೆಗೆ. ಇವಾಗ ಆ ಥರ ಯಾವ ಪ್ರಾಬ್ಲಮ್ಮು ಇಲ್ಲ, ಇವಾಗ ಚೆನ್ನಾಗಿದ್ದೀವಿ ಮೇಡಮ್. 15 ಡೇಸ್ ಆಯಿತು ಬಂದು, ಮತ್ತೆ ತಿರ್ಗಾ ಚೆನ್ನಾಗಿದ್ವಿ ಮೇಡಮ್, ಏನೂ ತೊಂದರೆ ಇಲ್ಲ. ಗುರೂಜಿಗೆ ನನ್ನ ಕಡೆಯಿಂದ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್. ಮನೇಲಿ ತುಂಬಾ ತುಂಬ ಸಫರ್ ಪಡ್ತಾಯಿದ್ವಿ. ಮನೇಲಿ ಎಲ್ಲ ಪ್ರಾಣಿಗಳು ತಂದು 3 ತಿಂಗಳಿಗೆ ಸತ್ತೋಗ್ತಾಯಿತ್ತು. But last 2 months back accident ಆಗಿ ಸತ್ತೋಯ್ತು, ತುಂಬ ಹಿಂಸೆ ಪಟ್ಕೊಂಡು ಸತ್ತೋಯ್ತು, ಏನಾಗಿದೆ ಅಂದ್ಬಿಟ್ಟು. ಸೊ ಅವರೆಲ್ಲ ಹೇಳಿದರು ನಿಮಗೆ ಯಾರೋ ಮಾಡಿದ್ದಾರೆ, ಸೊ ಅದರಿಂದನೇ ನಿಮ್ಗೆ ಈ ಥರ ಆಗ್ತಾಯಿದೆ ಅಂದ್ಬಿಟ್ಟು ಇವಾಗ ಮನೆಗೆ ಒಂದು ಪೂಜೆ ಮಾಡಿಸಿದ್ವಿ, ಹೋಮ ಎಲ್ಲ, ಮತ್ತು ಒಂದು ಯಂತ್ರನೂ ಕೊಟ್ಟಿದ್ದಾರೆ. ಇವಾಗ ಪೂಜೆ ಮಾಡ್ತಾಯಿದ್ವಿ, ಇವಾಗ ಏನೂ ತೊಂದರೆ ಇಲ್ಲ ಮೇಡಮ್.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಎಲ್ಲಿಂದ ಬಂದಿದ್ದೀರಾ, ನಿಮ್ಮ ಹೆಸರೇನು?
ರಾಜಗೋಪಾಲ್ ನಗರದಿಂದ ಬಂದಿದ್ದೀನಿ. ನನ್ನ ಹೆಸರು ಕಿಶೋರ್ ಅಂತ.
ಕಿಶೋರ್ ಅವ್ರು, ಏನ್ ಸಮಸ್ಯೆ ಇತ್ತು? ಈ ಜ್ಯೋತಿಷಾಲಯ ಬಗ್ಗೆ ನಿಮಗೆ ಹೆಂಗ್ ಗೊತ್ತಾಯ್ತು? ಇಲ್ಲಿ ಬಂದಾದ್ಮೇಲೆ ಏನೇನ್ ನಿಮ್ ಲೈಫಲ್ಲಿ ಪಾಸಿಟಿವ್ ಚೇಂಜಸ್ ಆಗಿದೆ?
ಮೇಡಮ್, ತುಂಬ ಸಾಲಗಳು ಮಾಡ್ಕೊಂಬಿಟ್ಟಿದ್ದೆ. ಆಮೇಲೆ ಖರ್ಚು ಗಿರ್ಚು ಎಲ್ಲ ತುಂಬ ಆಯ್ತಿತ್ತು. ಆಮೇಲೆ ನಮ್ಮ ಫ್ರೆಂಡ್ ಒಬ್ಬ ಈ ಥರ ಸಜೆಷನ್ಸ್ ಮಾಡ್ದ ನನಗೆ. ಆಮೇಲೆ ಇಲ್ಲಿ ಬಂದು ಗುರೂಜಿನ ನೋಡಿಕೊಂಡು ಅವ್ರ ಹತ್ರ ನಮ್ಮ ಪ್ರಾಬ್ಲಮ್ ಎಲ್ಲ ಹೇಳ್ದೆ. ಆಮೇಲೆ ಗುರೂಜಿ ನನಗೆ ಸ್ವಲ್ಪ ಇದು ಹೇಳಿದ್ರು. ಆಮೇಲೆ ನಾನು ಇವಾಗ ಎಲ್ಲ ಸಾಲ ಗೀಲ ಎಲ್ಲ ಸ್ವಲ್ಪ ತೀರಿದೆ ಮೇಡಮ್. ಸ್ವಲ್ಪ ಇವಾಗ ಆರಾಮಾಗಿದ್ದೀನಿ. ಹ್ಞೂ ಮೇಡಮ್.
ನಿಮ್ ಫ್ರೆಂಡ್ ಹೇಳಿದ್ರು ಅಂತ ಹೇಳಿದ್ರಿ, ನಿಮ್ ಫ್ರೆಂಡ್ ಹೆಂಗ್ ಹೇಳಿದ್ರು? ಅವ್ರಿಗೆ ಏನ್ ಸಮಸ್ಯೆ ಇತ್ತು, ಏನ್ ಬಗೆಹರಿತು?
ಮೇಡಮ್, ನಮ್ಮ ಫ್ರೆಂಡು ಲವ್ ಮಾಡಿ ಮದುವೆ ಆಗಿದ್ದರು. ಆಮೇಲೆ ಅವರು ಜಗಳ ಗಿಗಳ ಮಾಡ್ಕೊಂಡು ಡಿವೋರ್ಸ್ವರೆಗೂ ಹೋಗ್ಬಿಟ್ಟಿತ್ತು ಅವ್ರದ್ದು. ಆಮೇಲೆ ಒಂದು ದಿವಸ ಫಂಕ್ಷನಿಗೆ ಬಂದಿದ್ದ ಮೇಡಮ್. ಫಂಕ್ಷನಿಗೆ ಬಂದಾಗ ನಾನು ಅಲ್ಲಿ ಅವನ ಹತ್ರ ಕೇಳಿದಾಗ ಆಮೇಲೆ ಹೇಳ್ದ ನನಗೆ, ಈ ಥರ ಗುರೂಜಿ ಮಹೇಶ್ ಭಟ್ ಅಂತ ಇದ್ದಾರೆ, ಅವ್ರ ಹತ್ರ ಬಂದು ಎಲ್ಲ ಕೇಳಿದಾಗ ಆಮೇಲೆ ನಾನು ಅವ್ನು ಹೇಳಿದ ಮೇಡಮ್ ನನಗೆ, ಇಲ್ಲಿ ಬಾ, ಹಿಂಗೆ ನಿಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ, ಹೋಗಿ ಒಂದು ಸತಿ ಹೋಗಿ ನೋಡು ಅಂತ ಹೇಳಿದ ಮೇಡಮ್. ಆಮೇಲೆ ನಾನು ಇಲ್ಲಿ ಬಂದೆ. ಇವಾಗ ಬಂದಾಗ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ತೀರಿದೆ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ನಾರಾಯಣ್ ಅಂತ.
ನಾರಾಯಣ್ ಅವರು, ಎಲ್ಲಿಂದ ಬಂದಿದ್ದೀರಾ? ಏನ್ ಸಮಸ್ಯೆ ಇತ್ತು ನಿಮ್ಗೆ?
ನಾನು ಕುರ್ಬಳ್ಳಿಯಿಂದ ಬಂದಿದ್ದೀನಿ ಮೇಡಮ್. ನಂದು ಇಲ್ಲಿ ಮನಃಶಾಂತಿ ಇರಲಿಲ್ಲ, ನನಗೆ ನೆಮ್ಮದಿ ಇರಲಿಲ್ಲ. ಏನು ಮಾಡಿದ್ರು ಒಂಥರ ಟೆನ್ಷನ್ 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 ನನಗೆ ಯಾವಾಗ್ಲೂ. ಆಮೇಲೆ ನಾನೇನು ಸೈಟ್ ತೊಗೋಬೇಕು ಅಂತ ಒಂದು ಆಸೆ ಇತ್ತು. ಸೈಟ್ ತೊಗೊಳಕ್ಕಾಗ್ತಿರ್ಲಿಲ್ಲ. ನಾನು ಸೈಟ್ ತೊಗೊಳೋಣ ಅಂತ ನಾನು ಅಡ್ವಾನ್ಸ್ ಮಾಡ್ತಿದ್ದೆ. ಅಡ್ವಾನ್ಸ್ ಮಾಡಿ ಬಂದು ಒಂದು 10 ದಿನಕ್ಕೆಲ್ಲ ಮತ್ತೆ ಅವ್ರು ಫೋನ್ ಮಾಡಿ, ಇಲ್ಲಪ್ಪ ಬೇರೆಯವರು ಅಡ್ವಾನ್ಸ್ ಮಾಡಿಬಿಟ್ಟಿದ್ದಾರೆ ಅಂತ ವಾಪಸ್ ಕೊಡ್ತಾಯಿದ್ರು. ಏನು ಈ ಥರ ಆಗ್ತಾಯಿದೆ ಅಂತ ನಾನು ತುಂಬ ಟೆನ್ಷನ್ ಆಗ್ಬಿಟ್ಟಿತ್ತು. ಮನೇಲೂ ಒಂಥರ ನೆಮ್ಮದಿ ಇಲ್ದಂಗೆ ಆಗೋಗಿತ್ತು. ನಾನು ತುಂಬ ತಲೆ ಕೆಟ್ಟೋಗ್ಬಿಟ್ಟು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ದೆ. ಅವಾಗ ಫ್ರೆಂಡ್ ಹೇಳ್ದ, ರಾಘವೇಂದ್ರ ಸ್ವಾಮಿ ಜ್ಯೋತಿಷಾಲಯ ಅಂತ ಇದೆ, ಅಲ್ಲಿ ಬನ್ನಿ ಚೆನ್ನಾಗಾಗತ್ತೆ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಬಂದು ಮಹೇಶ್ ಭಟ್ ಗುರುಜಿ ಹತ್ರ ಭೇಟಿಯಾಗಿ ಎಲ್ಲ ಕೇಳಿದೆ ಸಮಸ್ಯೆ ಏನು ಅಂತ, ಎಲ್ಲ ಪರಿಹಾರ ಹೇಳಿದ್ದಾರೆ.
ಇವಾಗ ಏನ್ ಸಮಸ್ಯೆ ಇದೆ ಸರ್? ಏನಕ್ಕೋಸ್ಕರ ಬಂದಿದ್ದೀರಾ ರಮೇಶ್ ಭಟ್ ಗುರುಜಿ ಹತ್ರ?
ಮೇಡಮ್, ಈಗ ನಮ್ದು ಅಂಗಡಿ ಇದೆ, ಅಲ್ಲಿ ತುಂಬ ಟೆನ್ಷನ್ ಇದೆ. ಎಲ್ಲ ವ್ಯಾಪಾರ ಎಲ್ಲ ಬೇರೆ ಕಡೆ ಎಲ್ಲ ಚೆನ್ನಾಗಿ ಆಗೋದು, ಬೇರೆ ಅಂಗಡಿಗಳಲ್ಲೆಲ್ಲ ನಂದ್ರಲ್ಲಿ ಸ್ವಲ್ಪ ಕಮ್ಮಿ ಆಗೋದು. ನಾನು ಏನಪ್ಪ ಇದು ಎಲ್ಲ ಕಡೆ ಆಗ್ತಾಯಿದೆ, ನನ್ನ ಅಂಗಡೀಲಿ ಆಗ್ತಾ ಇಲ್ವಲ್ಲ ಅಂತ ಒಂದು ಟೆನ್ಷನ್ನು. ಮತ್ತು ಯಾರಾದರೂ ಬಂದಾಗ ಅವ್ರ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು, ಇದೇ ಥರ ಆಗ್ತಾಯಿತ್ತು. ಆಮೇಲೆ ಯೋಚನೆ ಮಾಡೋ ನಿಧಾನಕ್ಕೆ ಕೂತ್ಕೊಂಡು ಯೋಚನೆ ಮಾಡಿದಾಗ ಅನ್ಸೋದು, ಇಲ್ಲ ಏನು ಅವ್ರದ್ದೇನು ತಪ್ಪಿಲ್ವಲ್ಲ, ನಂದೇ ತಪ್ಪಿದೆ, ಸುಮ್ಮನೆ ಅವ್ರ ಮೇಲೆ ರೇಗಾಡ್ಬಿಟ್ನೇನೋ ಅಂತ ನಾನು ಸುಮ್ಮನೆ ಆಗ್ಬಿಡ್ತಿದ್ದೆ. ಆಮೇಲೆ ಒಂದಿನ ಇಲ್ಲಿ ಬಂದು ಗುರುಜಿನ ಭೇಟಿ ಮಾಡಿದೆ. ಭೇಟಿ ಮಾಡಿದಾಗ್ಲಿಂದ ಅವ್ರು ಹೇಳಿದ್ರು, ಈ ಥರ ಪರಿಹಾರ ಮಾಡಿಸು, ಈ ಥರ ಅಂಗಡೀಲಿ ಈ ಥರ ಪೂಜೆ ಮಾಡಿ, ಈ ಥರ ಎಲ್ಲ ಮಾಡಿ ಅಂತ. ಅವತ್ತಿಂದ ಚೆನ್ನಾಗಿದ್ದೀನಿ ಮೇಡಮ್. ವ್ಯಾಪಾರನೂ ನನಗೆ ಅವತ್ತಿಂದ ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ.
ಎಸ್, ನನ್ನ ಜೊತೆಗೆ ಮಾತನಾಡೋದಕ್ಕೆ 31 ವರ್ಷಗಳಿಂದ ಜ್ಯೋತಿಷಿ ಪರಿಣಿತಿಯನ್ನ ಪಡೆದುಕೊಂಡಿರುವಂತಹ ಮಹೇಶ್ ಭಟ್ ಅವರಿದ್ದಾರೆ. ಇನ್ನು 2022ರಲ್ಲೂ ಕೂಡ ಬೆಸ್ಟ್ astrologer ಎಂಬ ಅವಾರ್ಡನ್ನು ಕೂಡ ಇವರು ತೆಗೆದುಕೊಂಡಿದ್ದಾರೆ. ಸಾಕಷ್ಟು ಜನ ಹೇಳ್ತಾ ಇದ್ರು, ಇವ್ರ ಹತ್ರ ಬಂದ್ರೆ ಯಾವ ಸಮಸ್ಯೆಯೂ ಕೂಡ ನಮ್ಮನ್ನ ಕಾಡೋದಿಲ್ಲ, ಎಲ್ಲಾ ಸಮಸ್ಯೆಗೂ ಕೂಡ ಇವರು ಪರಿಹಾರವನ್ನ ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಅವರನ್ನೇ ಮಾತನಾಡಿಸ್ತಾ ಹೋಗೋಣ. ಗುರುಜಿ ನಮಸ್ತೆ.
ನಮಸ್ಕಾರಮ್ಮ.
ತುಂಬಾ ಜನ ಮಾತಾಡ್ಸ್ಕೊಂಡು ಬಂದೆ ನಾನು, ಸಾಕಷ್ಟು ಜನ ಇದ್ರು ಕೂಡ ಆಚೆ. ಅವರೆಲ್ಲರೂ ಹೇಳ್ತಾ ಇದ್ರು ಪಾಸಿಟಿವ್ ಏನೋ ಅವ್ರ ರಿಸಲ್ಟ್ ಹೇಳ್ತಾ ಇದ್ರು, ಎಲ್ಲವೂ ಕೂಡ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಹೆಂಗೆ ನಿಭಾಯಿಸ್ತೀರಿ? ಯಾಕಂದ್ರೆ ಸಾಕಷ್ಟು ಜನ ಇದ್ರು ನಾನು ಬಂದಾಗ. ಅವರು ಹೇಳಿದ್ರು ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿ ಜನ ಇದ್ದಾರೆ, ಇವತ್ತು ನಮ್ಮ ಪುಣ್ಯ ಅಂತೆಲ್ಲ ಹೇಳ್ತಾ ಇದ್ರು ಗುರುಜಿ.
ನೋಡಿ, ಇಲ್ಲಿ ಬರೋರು ಸಮಸ್ಯೆ ಅಂತ ಅಂದ್ಕೊಂಡೇ ಬಂದಿರ್ತಾರೆ. ಯಾರು ಸುಖದಿಂದ ಯಾರು ಬಂದಿರಲ್ಲ, ಎಲ್ಲರೂ ದುಃಖದಿಂದಲೇ ಬಂದಿರ್ತಾರೆ. ಅವರ ಸಮಸ್ಯೆಗಳು ಏನೆಂಬುದು ನಾವು ಜಾತಕದ ಮುಖಾಂತರದಲ್ಲಿ, ಇಲ್ಲ ಕವಡೆಶಾಸ್ತ್ರದ ಮುಖಾಂತರದಲ್ಲಿ, ಇಲ್ಲ ಹಸ್ತರೇಖೆ ಮುಖಾಂತರದಲ್ಲಿ, ಮುಖಲಕ್ಷಣ ಮುಖಾಂತರದಲ್ಲಿ ಸಂಪೂರ್ಣ ಅರಿತುಕೊಂಡು ಅದಕ್ಕೆ ಬೇಕಾದ ರೀತಿಯಲ್ಲಿ ಪೂಜಾ ಹೋಮ ಹವನಗಳನ್ನು ಮಾಡಿ ಅದಕ್ಕೆ ಒಂದು ಕೆಲವೊಂದು ವಿಧಿವಿಧಾನಗಳಿರುತ್ತೆ. ಓಕೆ, ಕೆಲವು ಪಥ್ಯಗಳಿರುತ್ತೆ. ನಾವು ಕೆಲವೊಂದು ಅವರಿಗೆ ಹೇಳುವಂಥ ಕೆಲವು ಪಥ್ಯಗಳನ್ನು ಹೇಳ್ತೀವಿ, ಮತ್ತು ನಾವು ಮಾಡುವಂಥ ಕೆಲವು ಪೂಜಾ ವಿಧಿವಿಧಾನ ಇರುತ್ತೆ. ಅದೆಲ್ಲ ಮಾಡಿ ಸಂಪೂರ್ಣವಾಗಿ ನಮ್ಮ ಕೈಲಾದಷ್ಟು ಅದಕ್ಕೆ ಪರಿಹಾರವನ್ನು ಮಾಡಿಕೊಡ್ತೀವಿ.
ಇನ್ನು ಹೇಳ್ತಾ ಇದ್ರು ಏನೋ ನೀವು ಒಂದು ಪೂಜೆ ಮಾಡೋದಕ್ಕೆ ಯಂತ್ರ ಕೊಟ್ರಿ ಅಂತ ಹೇಳಿ ಅಂತಾರೆಲ್ಲ ಹೇಳ್ತಾ ಇದ್ರು.
ಹೌದು.
ಸೊ ಅದು ಎಷ್ಟು ದಿನದವರೆಗೂ ಪೂಜೆ ಮಾಡಬೇಕು, ಏನ್ ಗುರುಜಿ ಆ ಥರ ಎಲ್ಲ?
ಅದು ಕೆಲವು ಸಮಸ್ಯೆಗಳ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವು ಯಂತ್ರಗಳನ್ನು ಕೊಡ್ತೀವಿ, ಚಕ್ರಗಳು ಕೊಡ್ತೀವಿ, ಅದು ಪೂಜಾ ಹೋಮವನ್ನು ಮಾಡಿರುವಂಥ ಕೆಲವು ಭಸ್ಮಗಳನ್ನು ಕೊಡ್ತೀವಿ. ಈ ಥರ ಕೆಲವು ಪೂಜೆ ಬಂದು ಏನು ಪ್ರಸಾದ ರೂಪದಲ್ಲಿ ಬಂದಿರುತ್ತೋ ಅದನ್ನೆಲ್ಲ ಸಂಪೂರ್ಣವಾಗಿ ಅವರಿಗೆ ಪೂಜೆ ಮಾಡೋಕ್ಕಂತ ಮೈಲಿಟ್ಟು ಪೂಜೆ ಮಾಡೋಕ್ಕಂತನೂ ಕೊಟ್ಟಿರ್ತೀವಿ ನಾವು. ಅದನ್ನು ನಾವು ಹೇಳಿದ ಟೈಮ್ ಪ್ರಕಾರ ಪೂಜೆ ಮಾಡಿದ್ದೆ ಆದರೆ ಖಂಡಿತ ಅವರಿಗೆ ಫಲ ಸಿಕ್ಕೇ ಸಿಗುತ್ತೆ.
ಈಗ ನೀವು ಒಂದಿಷ್ಟು ಪೂಜೆ ಎಲ್ಲ ಮಾಡಕ್ ಹೇಳಿರ್ತೀರಾ. ಆ ಸಮಯದಲ್ಲಿ ಇವಾಗ ಮಹಿಳೆಯರು ಹೊರಗಡೆ ಎಲ್ಲ ಆಗ್ತಾರೆ, ಆ ಟೈಮಲ್ಲಿ ಆ ಪೂಜೆ ಮಾಡ್ಬೇಕಾ ಅಥವಾ ಮತ್ತೆ ಯಂತ್ರ ಏನಾದ್ರೂ ಬದಲಾಯಿಸ್ಬೇಕಾ ಹೇಗೆ ಅಂತ?
ಆ ಟೈಮಲ್ಲಿ ಅದು ಸೂತಕದ ಛಾಯೆಗಳು ನಾವು ಮಾಡಿರುವಂಥ ಪೂಜೆಯ ಮೇಲೆ ಮತ್ತು ವಸ್ತುಗಳ ಮೇಲೆ ಬಿದ್ದಿರುತ್ತೆ. ಆ ಟೈಮಲ್ಲಿ ಅದು ಶುದ್ಧೀಕರಣಕ್ಕಂತ ಹೇಳಿ ಅದನ್ನು ನಾವು ವಾಪಸ್ ತೊಗೊಂಡಿರ್ತೀವಿ. ವಸ್ತುಗಳನ್ನು ವಾಪಸ್ ತಗೊಂಡು ಪುನಃ ಕೆಲವೊಂದು ಬೇರೆ ವಿಧಾನಗಳನ್ನು ಮಾಡಿ ಪೂಜೆಗಳನ್ನು ಮಾಡಿ ನಂತರ ರಿಟರ್ನ್ ಅವರಿಗೆ ಕೊಟ್ಟಿರ್ತೀವಿ. ನಂತರ ಆ ಒಂದು ಟೈಮಲ್ಲಿ ಎಷ್ಟು ಟೈಮ್ ಹೇಳ್ತೀವಿ ಆ ಟೈಮ್ ಪ್ರಕಾರ ಪೂಜೆ ಮಾಡಿದ್ದೆ ಆದರೆ ಖಂಡಿತ ಅನುಕೂಲ ಆಗುತ್ತೆ ಅವರಿಗೆ.
ಓಕೆ, ಈಗ ತುಂಬಾ ಜನ ಜ್ಯೋತಿಷಿಗಳಿದ್ದಾರೆ ನಮ್ಮ ಬೆಂಗಳೂರಿನಲ್ಲೇ, ನಿಮಗೂ ಗೊತ್ತಿರೋ ಹಾಗೆ.
ಹ್ಞೂ
ಸಾಕಷ್ಟು ಜನ ಮೋಸ ಮಾಡ್ತಾರೆ, ರಿಸಲ್ಟ್ ಬರುತ್ತೆ ಅಂತ ಹೇಳಿ ಮೋಸ ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನಿಮ್ಮ ಬಗ್ಗೆ ತುಂಬಾ ಪಾಸಿಟಿವ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ನಿಮ್ಮ ಅಂದ್ರೆ ಇಲ್ಲಿ ಬರದೇ ಇರೋರು ಯಾರ್ಯಾರಿದ್ದಾರೆ ಅಂಥವ್ರು ಬರಲೇಬೇಕು ನನ್ನ ಹತ್ರ ಅಂತ ಅನ್ನೋದಾದ್ರೆ ಯಾಕೆ ಅಂತ?
ಹ್ಞೂ ನೋಡಿ, ನಾವು ಬೇರೆಯವ್ರ ಬಗ್ಗೆ ನಾವು ಬೆರಳು ತೋರಿಸಿ ಮಾತಾಡೋಕೆ ಆಗಲ್ಲ. ಅವ್ರು ಮಾಡಿದಾರೋ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ ಅದು. ಓಕೆ, ಕೆಲವರು ದುಡ್ಡು ತಿನ್ನೋರು ಇದ್ದಾರೆ, ಕೆಲವರು ಒಂದು ದೇವ್ರ ದಯೆಯಿಂದ ಮಾಡೋರು ಕೂಡ ಇದ್ದಾರೆ. ಓಕೆ, ಅಂಥರಲ್ಲಿ ನಾವು ಒಬ್ಬರು ಒಟ್ಟಲ್ಲಿ ನಿಮಗೆ ಒಟ್ಟು ಒಳ್ಳೇದಾಗಬೇಕು, ಒಳ್ಳೆ ಬಯಸಬೇಕು ಅಂತಲೇ ಈ ಜಾಗದಲ್ಲಿ 20 ವರ್ಷದಿಂದ ಕೂತ್ಕೊಂಡಿದ್ದೀವಿ. ಓಕೆ, ಇದರಿಂದ ಎಲ್ಲ ರೀತಿಯ ನಿಮಗೆ ಒಳ್ಳೇದು ಸಹ ಆಗತ್ತೆ. ಓಕೆ, ನಮ್ಮ ಕೈಲಾದಷ್ಟು ಏನು ಪ್ರಯತ್ನ ಮಾಡಬೇಕು, ಪೂಜೆಗಳನ್ನ ಏನು ಮಾಡಬೇಕು, ಕೆಲವೊಂದು ಪೂಜೆಗಳು ನಿಮ್ಮ ಮನೆಗೆ ಬಂದೇ ಮಾಡ್ತೀವಿ, ಕೆಲವು ನಮ್ಮದು ಕೆಲವು ಅಂಡರ್ಲಿರುವಂಥ ಕೆಲವು ದೇವಸ್ಥಾನಗಳಿದೆ, ಆ ದೇವಸ್ಥಾನದಲ್ಲೂ ಮಾಡ್ತೀವಿ. ಮತ್ತು ಕೆಲವರಿಗೆ ಇಲ್ಲೇ ನಮ್ಮ ಮನೆಯಲ್ಲಿ ಕೂಡ ಪೂಜೆ ಹೋಮಗಳನ್ನು ಮಾಡಿ ಕಳಿಸ್ಕೊಡ್ತೀವಿ.
ಗುರುಜಿ, ನಿಮ್ಮನ್ನ ಭೇಟಿ ಮಾಡಕ್ ಬರಬೇಕು ಅಂತಂದ್ರೆ ಏನು ಫೋನ್ ಮಾಡ್ಕೊಂಡು ಬರ್ಬೇಕಾ, ಅಪಾಯಿಂಟ್ಮೆಂಟ್ ಮುಂಚೆನೆ ತಗೋಬೇಕಾ, ಅಥವಾ ಏನಾದ್ರೂ ಪೂಜೆಗೆ ಅವರು ಇಂತಹ ವಸ್ತುಗಳನ್ನ ತಗೊಂಡ್ ಬರ್ಬೇಕಾ ಅನ್ನುವಂಥ ಮಾಹಿತಿನ ಕೊಡೋದಾದ್ರೆ ಹೇಗೆ?
ನಮ್ಮನ್ನು ಭೇಟಿ ಆಗಬೇಕಂದ್ರೆ ಪೂರ್ವಭಾವಿಯಾಗಿಯೇ ಮುಂಚಿತವಾಗಿ ಫೋನ್ ಮಾಡಿಕೊಂಡು ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡು ಬರೋದು ಉತ್ತಮ. ಹಾಗಾಗಿ ಮತ್ತು ನಾವು ಯಾವುದೇ ಪೂಜೆ ಹೋಮವನ್ನು ಮಾಡಬೇಕಂದ್ರೂ ಕೂಡ ಕೆಲವೊಂದು ವನಸ್ಪತಿಯನ್ನು ಅವರ ಕೈಯಿಂದಲೂ ತರಿಸ್ತೀವಿ. ಅವ್ರಿಗೆ ತರಲಿಕ್ಕೆ ಅನನುಕೂಲ ಇದ್ದರೆ ನಾವೇ ನಮ್ಮ ಕೈಯಿಂದ ಹಾಕಿ ನಾವು ವನಸ್ಪತಿಯನ್ನು ತಂದು ಕೊಟ್ಟು ಪೂಜೆ ಕಾರ್ಯಕ್ರಮ ಮಾಡಿಕೊಡ್ತೀವಿ. ನೀವು ಬರೋಕ್ಕಿಂತ ಮುಂಚೆ ನನಗೆ ಕರೆ ಮಾಡ್ಕೊಂಡು ಬನ್ನಿ ಮತ್ತು ನಾವು ಕೊಟ್ಟಿರುವಂಥ ಸರಿಯಾದ ವಿಳಾಸಕ್ಕೆ ಬಂದು ಭೇಟಿಯಾಗಿ.
Thank you ಗುರುಜಿ, ತಮ್ಮೆಲ್ಲ ಮಾಹಿತಿಗೆ.
Thank you.